ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ಉಪ್ಪಳ ಶಾಖೆ ವತಿಯಿಂದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ. ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ಉಪ್ಪಳ ಶಾಖೆ ವತಿಯಿಂದ ಇಂದು ಎಸ್ಐಟಿ ಶಾಲೆಯಲ್ಲಿ ಶೈಕ್ಷಣಿಕ ವರ್ಷದಲ್ಲಿ ಶೇಕಡ 60ಕ್ಕಿಂತ ಅಧಿಕ ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಅವರ ವಿದ್ಯಾಭ್ಯಾಸಕ್ಕೆ ಮತ್ತಷ್ಟು ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ವಿದ್ಯಾರ್ಥಿ ವೇತನ ಕಾರ್ಯಕ್ರಮ ನಡೆಯಿತು.
ಬಾರಿ ಶ್ರೀರಾಮ್ ಫೈನಾನ್ಸಿಂದ ನಡೆಯುವಂಥ ನಮ್ಮ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಲಾಸ್ಟ್ ಕೊನೆಯ 10 ವರ್ಷದಿಂದ ಇಲ್ಲಿ ನಡೆಯುತ್ತಾ ಇದೆ. ಮೊದಲಿನ ಸಮಯದಲ್ಲಿ ನಾವು ಇದೇ ರೀತಿಯಲ್ಲಿ ಶಾಲೆಯಲ್ಲೋ ಆಡಿಟೋರಿಯಮಲ್ಲೋ ಈ ಥರದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೆವು. ಆಮೇಲೆ ಕೊರೋನಾ ಹಾಗೆ ಇನ್ನಿತರ ಸಮಸ್ಯೆಗಳಿಂದ ಸರ್ಕಾರದ ನಿರ್ಬಂಧಕ್ಕೆ ಒಳಗಾಗಿ ಸಣ್ಣ ರೀತಿಯಲ್ಲಿ ಅದನ್ನು ಮಾಡ್ತಾ ಬಂದಿದ್ದು.
Zonal business head SFL Sreejith N ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಜೀನ್ ಲವಿನ ಮೊಂತೇರೋ, ಮಂಜೇಶ್ವರ ಬ್ಲಾಕ್ ಪಂಚಾಯತ್ ಸದಸ್ಯೆ ಅಶ್ವಿನಿ ಎಂಎಲ್, ಎಸ್ಐಟಿ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಸುರೇಖಾ ಮಲ್ಯ ಹಾಗೂ ರೀಜಿನಲ್ ಬಿಸಿನೆಸ್ ಹೆಡ್ ಮ್ಯಾಥ್ಯೂ ಅಬ್ರಹಾಂ ಮಾತನಾಡಿ ಶುಭ ಕೋರಿದರು.
വാഗ്ദാനം കൂടി തരികയാണ്. നിങ്ങളെ കുഞ്ഞുങ്ങളെ നിങ്ങൾ പഠിക്കുക, സ്വപ്നം കാണുക. അബ്ദുൽ കലാം ആസാദ് പറഞ്ഞ മാതിരി സ്വപ്നം കാണുക. സ്വപ്നം കണ്ട് കിടന്നുറങ്ങാനല്ല നമ്മളെ മുൻ രാഷ്ട്രപതി നമ്മളെ പഠിപ്പിച്ചത്. സ്വപ്നത്തിലേക്ക് എത്താൻ, നിങ്ങൾ ആരാവണമെന്ന് എത്താൻ വേണ്ടിയിട്ടുള്ള നിങ്ങൾ വർക്ക് ചെയ്തുകൊണ്ടേയിരിക്കുക. അപ്പോൾ അതുകൊണ്ട് തന്നെ നിങ്ങൾക്ക് പല ലക്ഷ്യങ്ങളുണ്ടാവും, എവിടെയൊക്കെ എത്തണം എന്നുള്ളത്. അപ്പോൾ ആ ലക്ഷ്യങ്ങളിലേക്ക് എത്താൻ ശ്രീരാം നിങ്ങളെ സഹായിക്കും. നിങ്ങൾക്ക് ഇനി 11th 12th കഴിഞ്ഞിട്ടും ഞങ്ങൾക്ക് ചില കുട്ടികൾക്ക് ഞങ്ങൾ സ്പെഷ്യലായിട്ട് വീണ്ടും പഠിക്കാനുള്ള എയ്ഡ് കൊടുക്കുന്നുണ്ട്.
ಈ ಮಾದಕ ವಸ್ತುಗಳನ್ನು ತಗೊಳ್ಳುವಾಗ ಏನಾಗುತ್ತೆ ಅಂತ ಹೇಳಿದರೆ, ಇಡೀ ಮೈ ಒಂದು ಮರ ಇರುತ್ತಲ್ವ, ಮರ ಎಷ್ಟು ಚೆನ್ನಾಗಿ ಬೆಳೀತದೋ ಅಥವಾ ಕುಂಬಾದಂಥ ಮರಗಳು ಹೇಗಿರ್ತದೆ, ಅದರ ಒಳಗೆಲ್ಲ ಗೆದ್ದಲು ತುಂಬಿ ಹೇಗಿರ್ತದೋ ಅದೇ ರೀತಿಯಲ್ಲಿ 30ರ ಯುವಕ 70 65ರ ಅಂಚಿಗೆ ಇರ್ತಾನೆ. 50ಅಂತೂ ಹೇಗೂ ಕಂಡೇ ಕಾಣ್ತಾನೆ ಅವನು. ಯಾಕಂತ ಹೇಳಿದ್ರೆ ಎಳವೆಯಲ್ಲಿ ಶುರು ಮಾಡಿರ್ತಾರಲ್ವ ಈಗ ಮಕ್ಕಳು, ಹೈಸ್ಕೂಲಿಂದವೇ ಶುರು ಮಾಡ್ತಾರೆ. ಈಗ ನಮ್ಮ ಈ ಕಾಸರಗೋಡಿಗೆ ಸಂಬಂಧಪಟ್ಟಾಗೆ ಅಲ್ಲಲ್ಲಲ್ಲಲ್ಲಿ ಯಾವ ಯಾವ ಶಾಲೆಗಳಲ್ಲಿ ಗಲಾಟೆ ಆಗುತ್ತೋ ಅದು ನಿಮಗೆ ಖಂಡಿತವಾಗಿ ತಿಳಿದಿರ್ಬೋದು. ವಿದ್ಯಾರ್ಥಿಗಳಿಗೆ ನಮಗಿಂತ ಜಾಸ್ತಿ ವಿದ್ಯಾರ್ಥಿಗಳಿಗೆ ತಿಳಿದಿದೆ ಯಾವ ಶಾಲೆಯಲ್ಲಿ ಪೊಲೀಸ್ ಬಂದು ಇದು ಮಾಡಿದರು, ಯಾವ ಶಾಲೆಯಲ್ಲಿ ಮಕ್ಕಳು ಮಾದಕ ವಸ್ತುಗಳನ್ನು ತಗೊಳ್ತಾ ಇದ್ದಾರೆ, ಹೇಗೆ ತಗೊಳ್ತಾ ಇದ್ದಾರೆ ಅಂತ ಸಹ ಕೆಲವು ವಿದ್ಯಾರ್ಥಿಗಳಿಗೆ ಖಂಡಿತವಾಗಿಯೂ ತಿಳಿದೇ ತಿಳಿದಿರ್ತಾರೆ. ಯಾಕಂತೇಳಿದರೆ ನಾವು ಮಕ್ಕಳನ್ನು ಹೈಸ್ಕೂಲ್ ತನಕ, PUC ತನಕ ಇರುವಂಥ ಮಕ್ಕಳನ್ನು ನಮ್ಮ ಪಂಚಾಯತ್ನಲ್ಲಿ ಕರೆದು, ಆ ಲೀಡರ್ಸ್ನವರನ್ನು ಮಾತ್ರ ಕರೆದು ನಾವು ವಿಚಾರ ಮಾಡಿದ್ದೇವೆ. ಆಗ ಅವರು ಹೇಳಿದರು ಎಲ್ಲೆಲ್ಲಿ ಸಿಕ್ಕುತ್ತೆ ಅಂತ ಹೇಳುವಂಥದ್ದು. ಮಕ್ಕಳಿಗೆ ಗೊತ್ತಿದೆ ಅಂತ ಹೇಳಿದರೆ ಅದರ ಕದಂಬ ಬಾಹುಗಳು ಎಷ್ಟು ತನಕ ಹಬ್ಬಿದೆ ಅಂತ ನೀವು ಯೋಚಿಸಬೇಕು.
ತಾಯಿಗೆ ನಾವೊಂದು ಋಣಿಯಾಗಿರಬೇಕು, ಚಿರಋಣಿಯಾಗಿರಬೇಕು. ಯಾಕಂತ ಹೇಳಿದ್ರೆ ತಂದೆ ತಾಯಿಯರ ಋಣವನ್ನು ನಾವು ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನೀವೇನೋ ಒಂದು ಸಾಧನೆ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ನಿಮಗೆ ಜನ್ಮ ಕೊಟ್ಟಂಥ ತಂದೆ ತಾಯಿ ಅದಕ್ಕೆ ಕಾರಣ. ಹಾಗಾಗಿ ಹೆತ್ತವರು ಅದು ಎಷ್ಟು ಕಷ್ಟಪಟ್ಟು ನಿಮ್ಮನ್ನು ಓದಿಸ್ತಾ ಇದ್ದಾರೆ, ಅವರ ಕಷ್ಟವನ್ನು ಕೂಡ ಅರಿತುಕೊಳ್ಬೇಕು.
ഒരു നിശ്ചിത മാർക്ക് കിട്ടിയ കുട്ടികൾ മാത്രമാണ് ഇപ്പോൾ സ്കോളർഷിപ്പിന് അർഹമായിട്ട് ഇവിടെ വന്നിട്ടുള്ളത്. അപ്പോൾ നിങ്ങളുടെ ഹാർഡ് വർക്കാണ് ഇവിടെ നിങ്ങൾക്ക് സ്കോളർഷിപ്പായിട്ട് കിട്ടുന്നത്. നിങ്ങൾക്ക് ഒരു കാര്യം എനിക്ക് പറയാൻ ആഗ്രഹിക്കുന്നത്, നമ്മൾ ഫൈനാൻസ് ചെയ്യുന്നത് ഡ്രൈവേഴ്സ് അല്ലെങ്കിൽ ഏറ്റവും സ്മോൾ ഓപ്പറേറ്റേഴ്സ് ഹാർഡ് വർക്ക് ചെയ്തിട്ടുള്ള വരുമാനമാണ് നിങ്ങളുടെ പേരൻസ് നിങ്ങൾക്ക് തന്നിരിക്കുന്നത്. അപ്പം നിങ്ങൾ, നമ്മൾ ടീച്ചേഴ്സ് ഇപ്പം പറഞ്ഞതുപോലെ മാക്സിമം നിങ്ങൾ വിദ്യാഭ്യാസത്തിൽ മാത്രം ശ്രദ്ധ കേന്ദ്രീകരിച്ച് നല്ലൊരു വിദ്യാഭ്യാസം നേടി ഇതിലൂടെ നല്ലൊരു ജോലി സമ്പാദിച്ച് നിങ്ങളുടെ പേരൻസിന് ഒരു താങ്ങും തണലുമായി മാറണം.
200ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಕ್ಕಳ ಪೋಷಕರು, ಶ್ರೀರಾಮ್ ಫೈನಾನ್ಸ್ ಉಪ್ಪಳ ಶಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.